ಸ್ನೇಹಿತರೆ, ನಿಮ್ಮಲ್ಲಿ ಕೆಲವರಿಗೆ ಸುಮಾರು ವರ್ಷಗಳಿಂದ ನೀವು ಇಂಗ್ಲೀಷನ್ನು ಓದ್ತಾ ಇರ್ತೀರಾ, ಬರಿತಾ ಇರ್ತೀರಾ, ಮಾತಾಡ್ತಾನೂ ಇರ್ತೀರಾ, ಆದರೂ ನಿಮಗೆ ತೃಪ್ತಿ ಇರಲ್ಲ. ಲೈಕ್ ನಾನೇನೋ ಮಿಸ್ ಮಾಡ್ತಾ ಇದ್ದೀನಿ ಇಂಗ್ಲೀಷಲ್ಲಿ. ನೀವು ಬೇರೆಯವರು ಇಂಗ್ಲೀಷ್ ಮಾತಾಡೋದನ್ನು ನೋಡಿರ್ತೀರಾ, ಅದು ನಿಮ್ಗೆ ಇಷ್ಟ ಆಗಿರುತ್ತೆ, ತುಂಬ ಇಂಪ್ರೆಸಿವ್ ಆಗಿ ಮಾತಾಡ್ತಿರ್ತಾರೆ, ತುಂಬ ಅವರು ಆರ್ಟಿಕ್ಯುಲೇಟ್ ಆಗಿ ಮಾತಾಡ್ತಿರ್ತಾರೆ. ಆದರೆ ನಿಮ್ಮ ಕೈಲಿ ಅದಾಗಲ್ಲ. ಯಾಕೆ ಅಂತ ಹೇಳಿದ್ರೆ, ನಾವು ಬೇಸಿಕ್ಕಿಂದನೂ ಲೈಕ್ ನಾವು ಫಸ್ಟಿಂದನೂ ಬೇಸಿಕ್ ಗ್ರಾಮರ್ನೇ ನಾವು ಫೋಕಸ್ ಮಾಡ್ತಾ ಇರ್ತೀವಿ, ಬೇಸಿಕ್ ಸ್ಟ್ರಕ್ಚರ್ ಫೋಕಸ್ ಮಾಡ್ತಾ ಇರ್ತೀವಿ. ಸೊ ಬೇಸಿಕ್ ಇಂಗ್ಲೀಷನ್ನು ಬಿಟ್ಟು ನಾವು ಇನ್ನೂ ಹೆಚ್ಚಿನದೇನಾದರೂ ಕಲಿಬೋದಾ ಅನ್ನೋದನ್ನ ನಾವು ನೋಡಬೇಕಾಗುತ್ತೆ. ಸೊ ಈ ವಿಡಿಯೋದಲ್ಲಿ ಅದನ್ನೇ ನೋಡೋಣ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋ ಲೈಕ್ ಅನ್ನು ಕೊಟ್ಬಿಡಿ, ಇದನ್ನು ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ. So without any further ado, let's dive into the video. Alright, ಈಗ ನೋಡಿ, ಇದರಲ್ಲಿ ನಾವು let's look at some advance level English phrases. Basic English ಅಂದ್ರೇನು, ಅಡ್ವಾನ್ಸ್ ಇಂಗ್ಲಿಷ್ ಅಂದ್ರೇನು? ಸೊ ಇಲ್ಲೇ ಡಿಫರೆನ್ಸ್ ಗೊತ್ತಾಗುತ್ತೆ ಗೊತ್ತಾಗುತ್ತೆ ನಿಮಗೆ. Let let see. ನೋಡಿ, ಬೇಸಿಕ್ ಇಂಗ್ಲೀಷಲ್ಲಿ ಸಾಮಾನ್ಯವಾಗಿ ಒಂದು ಸೆಂಟೆನ್ಸ್ ಹೇಳೋದಾದ್ರೆ, it's not that easy as it seems. So ಇದು ತೀರಾ ಬೇಸಿಕ್ ಇಂಗ್ಲೀಷ್ ಅಲ್ಲ, it is upper intermediate level. Okay, so it's not that easy as it seems ಅಂದರೆ ಏನರ್ಥ? ಸೊ ನಾವು ಅನ್ಕೊಂಡಿರೋಷ್ಟು ಈಸಿ ಏನಲ್ಲ ಅದು. My friend is in trouble. ನನ್ನ ಫ್ರೆಂಡು ತುಂಬ ಕಷ್ಟದಲ್ಲಿದ್ದಾನೆ. I am listening to you. ನೀನು ಹೇಳೋದು ಕೇಳಿಸ್ಕೊತಾ ಇದ್ದೀನಿ, ಹೇಳು. I want to talk to you. ನಾನೇನೋ ನನ್ನ ಹತ್ರ ಮಾತಾಡಬೇಕು. Keep me informed. ನನಗೆ ಕರೆಕ್ಟಾಗಿ ಮಾಹಿತಿಗಳನ್ನು ಕೊಡ್ತಾ ಇರು. You can trust me. ನನ್ನನ್ನು ನೀನು ನಂಬೋದು. Let's start. ಶುರು ಮಾಡೋಣ. I can't come to ಮಾ ಟು ನೈಟ್. ಇವತ್ತು ರಾತ್ರಿ ಬರ್ಲಿಕ್ಕೆ ಆಗೋದಿಲ್ಲ. We are so different from each other. ನಾವಿಬ್ಬರು ಒಬ್ರಿಗೊಬ್ರು ತದ್ವಿರುದ್ಧ, ಒಬ್ರಿಗೊಬ್ರು ತುಂಬ ವ್ಯತ್ಯಾಸವಾಗಿದ್ದೀವಿ. ಇದನ್ನೆಲ್ಲ ನೀವು ಇಂಗ್ಲೀಷಲ್ಲಿ ಹೇಳೋದಾದ್ರೆ ಈ ಥರ ಹೇಳ್ತೀರಾ ಅಲ್ವಾ? ಬಟ್ ಇದೇ ಇದನ್ನೇ ನಾವು ಇನ್ನೊಂದು ಥರನೂ ಹೇಳ್ಬೋದು. That is called advance level speaking. Okay, so ವ್ಯತ್ಯಾಸ ಏನೂ ಇಲ್ಲ, ಫ್ರೇಸಸ್ ವ್ಯತ್ಯಾಸ ಅಷ್ಟೇ. ಅಂದರೆ ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿ. ವ್ಯತ್ಯಾಸ ಇದೆ. Let's see, it's not that easy as it seems. ಅದನ್ನ ಶಾರ್ಟ್ ಆಗಿ ಹೆಂಗೆ ಹೇಳ್ಬೋದು ಅಂತ ಹೇಳಿದ್ರೆ, ಈಸಿಯರ್ ಸೆಡ್ ದ್ಯಾನ್ ಡನ್. ಏನು ಹೇಳ್ಬೋದು? Easier said than done. ಹೇಳೋದನ್ನು ಹೇಳ್ಬಿಡ್ಬೋದು, ಆದ್ರೆ ಮಾಡೋದು ಕಷ್ಟ ಅಂತ ಹೇಳ್ತೀವಲ್ವಾ? This is what. Okay, easier said than done. Okay, yeah. My friend is in trouble. So trouble ಒಂದು ವರ್ಡ್, ನನ್ನ ಫ್ರೆಂಡು ತೊಂದರೆಯಲ್ಲಿದ್ದಾನೆ. ಅದನ್ನು ಇನ್ನೊಂಥರ ಹೇಗೆ ಹೇಳ್ಬೋದು? My friend is in hot water. My friend is in hot water. ಬಿಸಿ ನೀರಲ್ಲಿ ಕುದೀತಾ ಇದ್ದಾನೆ ಅವನು ಅಂತ ಹೇಳ್ತೀವಲ್ವಾ ಕನ್ನಡದಲ್ಲಿ? Okay, I am listening to you. ಹೌದು, ನಾನು ನೀನು ಹೇಳೋದನ್ನು ಕೇಳಿಸ್ಕೊತಾ ಇದ್ದೀನಿ, ಹೇಳ್ತಾ ಇರು. ಅದನ್ನು ಹೇಗೆ ಹೇಳ್ಬೋದು? I am all ears. ಮೈಯೆಲ್ಲ ಕಿವಿಯಾಗಿ ನಾನು ಕೇಳ್ತಾ ಇದ್ದೀನಿ, ಹೇಳು. ಮೈಯೆಲ್ಲ ಕಿವಿಯಾಗಿ. ಓಕೆ, ಯಾ ನೆಕ್ಸ್ಟ್ ಇನ್ನೊಂದು, I want to talk to you. ನಾನು ನಿನ್ನ ಹತ್ರ ಮಾತಾಡಬೇಕು. ಸೊ ಅದನ್ನು ಇನ್ನೊಂದು ಥರ ಹೇಗೆ ಹೇಳ್ಬೋದು ನೋಡಿ, I want to have a word with you. I want to have a word with you. Okay, so ನಾ ವರ್ಡ್ ವರ್ಡ್ ಅಂದರೆ ಒಂದು ಪದ. ನಾನೊಂದು ಸ್ವಲ್ಪ ನಿನ್ನ ಹತ್ರ ಮಾತಾಡಬೇಕು.
Okay, I want to have a word with you. I want to talk to you. I want to have a word with you. I want have a word with you. Okay, keep me informed ಅಂದ್ರೆ ಏನು? ನನಗೆ ಮಾಹಿತಿ ಕೊಡ್ತಾ ಇರು. ಅದನ್ನು ಹೇಗೆ ಹೇಳ್ಬೋದು? Keep me in the loop. Keep me in the loop. Next ಏನು ಹೇಳ್ಬೋದು? You can trust me. You can trust me. ನೀನು ನನ್ನನ್ನು ನಂಬೋದು. ಅದನ್ನು ಹೇಗೆ ಹೇಳ್ಬೋದು? You can say like, you can count on me. You can count on me. ನನ್ನನ್ನು ಲೆಕ್ಕಕ್ಕೆ ತಗೋಬೋದು, ನನ್ನನ್ನು ನೀನು ನಂಬೋದು ಅಂತ ಅರ್ಥ. ಓಕೆ, ನನ್ನ ಮೇಲೆ ನೀನು ವಿಶ್ವಾಸ ಇಡ್ಬೋದು. Let's start. Let's start. ಶುರು ಮಾಡೋಣ. Let's dive in. Let's dive in. ಈಗ ನಾನೇ ಹೇಳ್ತೀನಲ್ಲ ಸ್ಟಾರ್ಟಿಂಗಲ್ಲಿ, let's dive into the video. Let's dive into the video. Okay, ಆ ಥರ. ಅದೇ ಥರ let's dive in. I can't come tonight. ನನಗೆ ರಾತ್ರಿ ಬರ್ಲಿಕ್ಕೆ ಆಗೋದಿಲ್ಲ. I can't make it tonight. I can't make it tonight. Make ಅಂದರೆ ಮಾಡುವುದು, ಬಟ್ ನನಗೆ ರಾತ್ರಿ ಬರ್ಲಿಕ್ಕೆ ಆಗೋದಿಲ್ಲ ಅಂದರೆ ನಾನು ಬರ್ ಬರಬೇಕು ಅಂತ ಏನು ಪ್ಲಾನ್ ಹಾಕೊಂಡಿದ್ವಿ, ಆ ಪ್ಲಾನನ್ನು ನಾನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಅರ್ಥ. Okay, I can't make it tonight. We are so different from each other. ನಾವು ಒಬ್ರಿಗೊಬ್ರು ತುಂಬ ವ್ಯತ್ಯಾಸವಾಗಿದ್ದೀವಿ, ಒಬ್ರಿಗೊಬ್ರು ತದ್ವಿ ತದ್ವಿರುದ್ಧವಾಗಿದ್ದೀವಿ. How do you say that? It's very interesting. ನೋಡಿ, we are poles apart. We are poles apart. ನಾನು ನಮ್ಮಣ್ಣ ಇಬ್ಬರು ಒಬ್ರಿಗೊಬ್ರು ತದ್ವಿರುದ್ಧ. I and my brother are poles apart. ಅಂದರೆ ಇಬ್ಬರು ಒಬ್ರಿಗೊಬ್ರು ಹೊಂದ್ ಹೊಂದಾಣಿಕೆ ಆಗೋದೇ ಇಲ್ಲ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ನಾವು let's see some other. ಇಲ್ಲಿ ನೋಡೋಣ. ನೆಕ್ಸ್ಟ್ ನೋಡಿ ಏನಿದೆ. The situation has gone out of control. Situation, ಪರಿಸ್ಥಿತಿ ಕೈಬಿಟ್ಟು ಹೋಗಿದೆ. You are teasing me. ನೀನು ನನ್ನನ್ನು ಆಡ್ಕೋತಾ ಇದೆಯಾ, ಅಣಗಿಸ್ತಾ ಇದೆಯಾ. Okay, I am feeling lazy today. ನನಗೆ ಒಂಥರ ಒಂಥರ ನನಗೆ ಸೋಂಬೇರಿತನ ಆಗ್ತಾ ಇದೆ. ಓಕೆ, ಸೊ ಇದ್ರ ಜೊತೆಗೆ ನೋಡೋಣ. The situation has gone out of control. ಇದನ್ನು ಹೇಗೆ ಹೇಳ್ಬೋದು? The situation has gone haywire. The situation has gone haywire. Haywire ಅನ್ನೋದು ಒಂದು ಪದ, ಅಂದರೆ out of control. Okay, next, you are teasing me. ನೀನು ನನಗೆ ಆಡ್ಕೋತಾ ಇದೆಯಾ. ಇದನ್ನು ಹೇಗೆ ಹೇಳ್ಬೋದು? You are winding me up. You are winding me up. Winding ಅಂದರೆ ಸುತ್ತೋದು, ಲೈಕ್ ನನ್ನನ್ನು ನೀನು ಏನೋ ಇದು ಮಾಡ್ತಾ ಇದೆಯಾ, ಸೊ ಟೀಸ್ ಮಾಡ್ತಾ ಇದೆಯಾ ಆ ಥರ. So you are teasing me, you are winding me up. I am feeling lazy today. I am feeling lazy today. ನನಗೆ ಯಾಕೆ ಇವತ್ತು ಸೋಂಬೇರಿತನ ಅನಿಸ್ತಾ ಇದೆ. ಓಕೆ, ಇದನ್ನು ಹೇಗೆ ಹೇಳ್ಬೋದು? I am feeling sluggish. I am feeling sluggish today. Sluggish is the word. Okay, if I remember correctly, she is twenty two years old. If I remember correctly, she is twenty two years old. ಅಂದರೆ ನನ್ನ ನೆನಪು ಸರಿಯಾದೆ ಸರಿಯಾದರೆ ಅವಳಿಗೆ ಈಗ ಇಪ್ಪತ್ತ ಇಪ್ಪತ್ತನು she is twenty ಅವಳಿಗೆ ಇಪ್ಪತ್ತೆರಡು ವರ್ಷ ವಯಸ್ಸು. ಅಥವಾ ನಾನು ಸರಿಯಾಗಿ ಅದನ್ನು ನೆನಪಿಟ್ಕೊಂಡಿದ್ದೀನಿ ಅನ್ಕೊಳ್ಳೋದಾದರೆ ಆ ಮೀನಿಂಗ್ ಬರುತ್ತೆ. So if I remember correctly ಅಂತ ಹೇಳಬೇಕಾದ್ರೆ ಏನಾಗುತ್ತೆ, ಅದನ್ನು ನಾವು ಬೇರೆ ಥರ ಹೇಳೋದಾದರೆ, on the top of my head she is twenty two years old. So if I remember correctly ಅನ್ನೋದು ಸ್ವಲ್ಪ ಅಡ್ವಾನ್ಸ್ ಆಗಿದೆ. ನನಗೆ ಸರಿಯಾಗಿ ನೆನಪಿರೋದು ಅಂದರೆ ಅವಳಿಗೆ ಇಪ್ಪತ್ತೆರಡು ವರ್ಷ ಇರಬೇಕೀಗ, ಆ ಮೀನಿಂಗಲ್ಲಿ ಹೇಳ್ತೀವಿ. ಅದನ್ನೇ ನಾವು on the top of my head ಅಂದರೆ ನನ್ನ ತಲೆಯಲ್ಲಿ ಫಸ್ಟಿಗೆ ಬರೋದು ಏನು ಅಂತ ಹೇಳಿದ್ರೆ ಅವಳಿಗೆ ಇಪ್ಪತ್ತೆರಡು ವಯಸ್ಸು ಅಂತ. ಓಕೆ, ಆ ಮೀನಿಂಗ್ ಬರುತ್ತೆ. I don't understand what you are saying. I don't understand what you are saying. ನೀನು ಹೇಳ್ತಾ ಇರೋದು ನನಗೆ ಏನಂತ ಅರ್ಥ ಆಗ್ತಾ ಇಲ್ಲ. ಅದನ್ನು ಇನ್ನೊಂಥರ ಹಿಂಗೆ ಹೇಳ್ಬೋದು, you are not making any sense. You are not making any sense ಅಂದರೆ ಇದ್ರದ್ದು ಡೈರೆಕ್ಟ್ ಮೀನಿಂಗ್ ಅಲ್ಲ ಇದು. ನೀನು ಹೇಳ್ತಾ ಇರೋದ್ರಲ್ಲಿ ಏನೂ ತಿರುಳಿಲ್ಲ, ನೀನು ಹೇಳ್ತಾ ಇರೋದು ಅರ್ಥ ಅರ್ಥನೇ ಇಲ್ಲ ಅದಕ್ಕೆ, ನೀನು ಏನು ಹೇಳ್ತಾ ಇದೆಯಾ ನನಗೆ ಅರ್ಥ ಆಗ್ತಾ ಇಲ್ಲ, ಆ ಮೀನಿಂಗ್ ಬರುತ್ತೆ. Okay, I don't understand what you saying. You are not making any sense ನಾ.
You are speaking absolutely rubbish. Okay, ಆ ಮೀನಿಂಗ್ ಬರುತ್ತೆ. Alright, I am going to bed. ನಾನು ಮಲ್ಗಕ್ಕೆ ಹೋಗ್ತೀನಿ. I am going to bed. How you can say that? I am dozing off. I am dozing off ಅಂದರೆ ನಾನು ಮಲಗ್ತಿದ್ದೀನಿ, ನನಗೆ ನಿದ್ದೆ ಬರ್ತಾ ಇದೆ, ನಾನು ಮಲಗ್ತಾ ಇದ್ದೀನಿ. I am dozing off. Okay, ನಾವು I will respond soon. I will respond soon. ಇದನ್ನು ಹೇಗೆ ಹೇಳ್ಬೋದು? I will get back to you soon. I will get back get back to you soon. Okay, ನಾವು next, I make sure it's done. I make sure it's done ಅಂದರೆ ನಾನು ಅದು ಅದು ಆ ಅದನ್ನು ಅದು ಕಂಪ್ಲೀಟ್ ಮಾಡ್ತೀನಿ ಅಂತ ನಾನು ನಿಮಗೆ ಗ್ಯಾರಂಟಿ ಕೊಡ್ತೀನಿ, ಶೋರ್ ಮಾಡ್ತೀನಿ, ಖಂಡಿತ ಹೇಳ್ತೀನಿ, ಅದನ್ನು ಮಾಡಿಸ್ತೀನಿ. ಅದನ್ನು ಹೇಗೆ ಹೇಳ್ಬೋದು? I will see to it. I will see to it. ಏನೋ ನಮಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿರ್ತಾರೆ, ಹೇಳಿರ್ತಾರೆ ಇದನ್ನು ಮಾಡಿ ಅಂತ. ಅವಾಗ ನಾವು ಸರಿ ಆಯಿತು, ನಾನು ಅದನ್ನು ಮಾಡಿ ಮುಗಿಸಿ ನಿಮಗೆ ಹೇಳ್ತೀನಿ. Yeah, I see to it, don't worry. Okay, ಈಗ ಇದನ್ನು ನಾವು ಇನ್ನೊಂದ್ಸಲ ನಾನು ಇದರಲ್ಲಿ ಹೇಳ್ತೀನಿ, ಬೇಸಿಕ್ ಇಂಗ್ಲೀಷಲ್ಲಿ ಹೇಳ್ತೀನಿ, ನೀವು ಇಲ್ಲಿ ನೋಡ್ಕೊಂಡೆ ಇದನ್ನು ಅಡ್ವಾನ್ಸ್ ಇಂಗ್ಲೀಷಲ್ಲಿ ಹೇಳಕ್ಕೆ ಟ್ರೈ ಮಾಡಿ. Okay, yeah, it's not that easy as it seems. ಈಗ ಇದನ್ನು ಹೇಳಿ ನೀವು. My friend is in trouble. I am listening to you. I want to talk to you. Keep me informed. You can trust me. Let's start. I can't make it tonight. We are so different from each other. ಹೇಳಿದ್ರ? Shall we continue? Okay, first one ನೋಡಿ, ನಾನು ಅದನ್ನು ಹೇಳ್ತೀನಿ, ನೀವು ಇದು ಹೇಳಬೇಕು. Okay, yeah, the situation has gone out of control. You are teasing me. I am feeling lazy today. If I remember correctly, she is twenty-two years old. I don't understand what you're saying. I'm going to bed. I will respond soon. I'll make sure it's done. Yeah, okay? ಗೊತ್ತಾಯ್ತಲ್ಲ? So that's how it works. Okay, ನೀವೀಗ ಇದನ್ನ ನೀವು ಇದೆಲ್ಲದನ್ನು ಬಳಸಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಬಳಸಿದಾಗ ನಿಮಗೆ ಅದು ಅರ್ಥ ಆಗಬೇಕು. ಓಕೆ, ಬಳಸಿದ್ರೆ ಒಳ್ಳೇದು, ಬಳಸಿ ಅಂತ ನಾನು ಹೇಳ್ತೀನಿ, ಬಟ್ ಕಡ್ಡಾಯ ಅಲ್ಲ. ಸರ್ ಇದನ್ನು ಇಲ್ಲೇ ಇದೆಯಲ್ಲ, ಮತ್ತೆ ಯಾಕೆ ಇದನ್ನು ಬಳಸಬೇಕು ಈ ಥರ ಹೇಳಿದ್ರೆ ಮತ್ತೆ ನಿಮಗೆ ಅರ್ಥ ಆಗದೇ ಇದ್ರೆ ಅವ್ರು ನಿಮ್ಮನ್ನ ದಡ್ರು, ಇಂಗ್ಲೀಷ್ ಗೊತ್ತಿಲ್ಲ ಇವರಿಗೆ ಅಂತ ಅನ್ಕೊಂಡ್ಬಿಡ್ಬೋದು. So always learn new things. ಹೊಸ ವಿಷಯಗಳನ್ನು ಇಂಗ್ಲೀಷಲ್ಲಿ ಕಲಿತಾನೆ ಕಲಿತಾನೆ ಇದೆ, ತುಂಬ ಕಲಿಬೇಕು, ಕಲೀಲಿಕ್ಕಿದೆ ನಮಗೆ. ಎಲ್ಲರೂ ಕಲಿತಾ ಇದ್ದಾರೆ, everybody is learning. Okay, so even though I'm an English trainer, I am learning daily. ನಾನು ಹೊಸದನ್ನು ಪ್ರತಿದಿನ ನಾನು ಕಲಿತಾನೆ ಇದ್ದೀನಿ. Okay, alright, I hope you enjoy this video. ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಈ ವಿಡಿಯೋನ ಈ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಇದೇ ಥರ ಫ್ರೇಸಸ್, ಅಡ್ವಾನ್ಸ್ ಫ್ರೇಸಸ್ ಏನಾದರೂ ಗೊತ್ತಿದ್ರೆ, ಬೇಸಿಕ್ಕಿಂದ ಅಡ್ವಾನ್ಸಿಗೆ ಮಾಡಬೇಕು ಅಂತ ಗೊತ್ತಿದ್ರೆ ದಯವಿಟ್ಟು ಅದನ್ನು ಕಮೆಂಟ್ ಸೆಕ್ಷನಲ್ಲಿ ಹಾಕಿ. Okay, so okay, so will see in the next video. Until then, keep watching my videos. Bye, take care.